ನಮ್ಮ ಮನೇಲಿ ಹಬ್ಬದ ಸ್ಪೆಷಲ್ ಏನು ಮಾಡಿದ್ದೀವಿ ಅಂತ ನೋಡೋಣ ಬನ್ನಿ. ಸಕ್ಕರೆ ಪೊಂಗಲ್ ಹಬ್ಬ ಸ್ಪೆಷಲ್. ಮತ್ತು ಇಲ್ಲಿ ನಾನು ಕಿಚಡಿ ಮಾಡಿದ್ದೀನಿ. ಕಿಚಡಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗಿದೆ ಕಿಚಡಿ. ನಾನು ಈ ಥರ ಔಟ್ಫಿಟ್ ರೆಡಿ ಆಗಿದ್ದೀನಿ. ಇದು ನಮ್ಮ ಫೆಸ್ಟಿವಲ್ ಲುಕ್, ಹೇಗೆ ಕಾಣ್ತಾ ಇದ್ದೀವಿ ಅಂತ ಹೇಳಿ. ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ. ಇಲ್ಲಿ ಫಸ್ಟ್ ದೇವ್ರ ದರ್ಶನ, ದೇವರ ಆಶೀರ್ವಾದ ತಗೊಂಡೆ. ಇಲ್ಲಿ ಪದ್ಮಾವತಿ ಅಮ್ಮನವರು ಮತ್ತು ವೆಂಕಟರಮಣ ಸ್ವಾಮಿ. ಮತ್ತು ಇಲ್ಲಿ ಮನೆಗೆ ಬಂದು ಕಿಚಡಿ ಮತ್ತು ಸಿಹಿ ಪೊಂಗಲ್ ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಸೌತೆಕಾಯಿ, ಒಳ್ಳೆ ಕಾಂಬಿನೇಷನ್ ಊಟಕ್ಕೆ ತುಂಬ ಟೇಸ್ಟಿಯಾಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಸ್ವಲ್ಪ ಫೋಟೋ ಶೂಟ್ ಇತ್ತು ನನ್ನ ಮಗಳಿದು. ಸೊ ಸಂಕ್ರಾಂತಿ ಹಬ್ಬದ ಫೋಟೋ ಶೂಟ್ ಮಾಡೋಣ ಅಂತ ಈ ಥರ ಪ್ರಿಪ್ರೇಷನ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂತು ಪ್ರಿಪ್ರೇಷನ್. ಪಾಪದು ಫೋಟೋ ಹಾಕಿಲ್ಲ, ಬಟ್ ನಾನು ಈ ಥರ ರೆಡಿಯಾಗಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ. ಸಂಕ್ರಾಂತಿನ ಏನಕ್ಕೆ ಆಚರಿಸ್ತೀವಿ ಅಂತ ಹೇಳಿದ್ರೆ, ವರ್ಷದಲ್ಲಿ ಬರೋ ಮೊದಲನೇ ಹಬ್ಬ ಸಂಕ್ರಾಂತಿ. ಈ ಸಂಕ್ರಾಂತಿಯಲ್ಲಿ ನಾವು ಮೊದಲನೇ ಬೆಳೆನ ಬೆಳೆಯೋದ್ರಿಂದ ನಾವು ಎಷ್ಟು ಧಾನ್ಯನ ದವಸನ ದಾನ ಕೊಡ್ತೀವಿ ಅಷ್ಟು ನಮಗೆ ಹೆಚ್ಚಾಗುತ್ತೆ ಅನ್ನೋ ಕಾರಣದಿಂದ ಸಂಕ್ರಾಂತಿನ ಆಚರಣೆ ಮಾಡ್ತೀವಿ. ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳನ್ನ ಏನಕ್ಕೆ ಕಿಚಾಯಿಸ್ತಾರೆ ಅಂತ ಹೇಳಿ, ಹಸುಗಳು ಚಳಿಯಿಂದ ದುಡಿಮೆ ಮಾಡಿರುತ್ತೆ ಮತ್ತು ಹಸುಗಳಿಗೆ ದೃಷ್ಟಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬೆಂಕಿಲಿ ಕಿಚಾಯಿಸೋದ್ರಿಂದ ದೃಷ್ಟಿ ನಿವಾರಣೆ ಆಗುತ್ತೆ ಮತ್ತು ಅದಕ್ಕೆ ಚಳಿ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಆಚರಿಸ್ತಾರೆ. ಶ್ರೀರಂಗಪಟ್ಟಣದಲ್ಲಿ ಲಕ್ಷ ದೀಪೋತ್ಸವ ಪ್ರತಿ ವರ್ಷ ನಡೆಯುತ್ತೆ. ಸಂಕ್ರಾಂತಿ ಹಬ್ಬದ ದಿನದಂದೇ ಲಕ್ಷ ದೀಪೋತ್ಸವ ನಡೆಯುತ್ತೆ. ಎಷ್ಟೋ ಲಕ್ಷಾಂತರ ಮಂದಿ ಆ ಲಕ್ಷ ದೀಪೋತ್ಸವಕ್ಕೆ ಸೇರ್ತಾರೆ. ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂಭಾಗ ಲಕ್ಷ ದೀಪೋತ್ಸವ ನಡೆಯುತ್ತೆ. ನಾನು ಕೂಡ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದು, ಫಸ್ಟ್ ಟೈಮ್ ನಾನು ಕೂಡ ಹೋಗಿದ್ದು. ಇಷ್ಟು ವರ್ಷದಲ್ಲಿ ಹೋಗೋಕ್ಕಾಗೇ ಇರಲಿಲ್ಲ, ಈ ವರ್ಷ ಹೋಗಿ ಬಂದ್ವಿ, ಚೆನ್ನಾಗಿತ್ತು. ಎಷ್ಟೋ ದಿನ ಇದನ್ನು ಅಲಂಕಾರ ಮಾಡೋಕ್ಕೆ ಸಿದ್ಧತೆ ನಡೆದಿರುತ್ತೆ. Thank you for watching.